ಎಲ್ಲ ಪೂಜ್ಯರಿಗೆ ಅವರ ಪಾದಗಳಿಗೆ ನಮಿಸಿ ನಿಜಗುಣರ ಒಂದು ಮಾತು, ಎಂತೊಲಿವನು ತನಗಿನ್ ಎಂತೊಲಿವನು ಎಂತೊಲಿವನು ಕರ್ಣತ್ರಯದ ದೋಷ ಮೇಲೆ ಕಂತು ಕಾಲ ಪುರವೈರಿ ಅಂದ್ರ. ಅಂದ್ರ ಮೂರು ಸಲ ಅಂದ್ರ ಅವರು, ಎಂತೊಲಿವನು ತನಗಿನ್ ಎಂತೊಲಿವನು ಎಂತೊಲಿವನು ಅಂದ್ರ ಈ ಮಾನವ ಜೀವಿಗೆ ಹೇಳ್ಕೊಡ್ತಾರ ಅವರು. ಒಮ್ಮೆ ಹೇಳಿದ್ರು ಇದು ಕೇಳುದಿಲ್ಲ, ಮೂರು ಸಲ ಹೇಳಿದ್ರು ಸಹಿತ ಕೇಳುದಿಲ್ಲ ಇದು ಮಾನವ ಜೀವಿ. ಅಂದ್ರ ಎಲ್ಲ ತಿಳುವಳಿಕೆ ಉಳ್ಳಂತದ್ದ ಈ ಮಾನವ ಜೀವಿ. ಆದ್ರೂ ಸಹಿತ ಒಮ್ಮೆ ಒದರಿದ್ರು ಇಲ್ಲ, ಎರಡ್ ಸಲ ಒದರಿದ್ರು ಇಲ್ಲ, ಮೂರ್ ಸಲ ಒದರಿದ್ರು ಕೂಡ ಈ ಜೀವಿ ಮಾತು ಕೇಳುದಿಲ್ಲ ಅಂತಾರ. ಪ್ರಾಣಿಗಳಿಗೆ ಬರೇ ಕಣ್ಣಿನ ನೋಟದಿಂದ ಬೆದರಿಸಿದ್ರ ಬಾಲ ಅಳ್ಳಾಡ್ಸ್ಕೊತ ನಿಮ್ ಕಾಲ ಬೀಳುತ್ತದ. ಆದ್ರ ಅದಕ್ಕೆ ತಿಳುವಳಿಕೆ ಇಲ್ಲ, ಹಾಕಿದ್ದು ತಿನ್ನತ್ತದು. ಆದ್ರೆ ಈ ಜೀವಿ ತನಗ್ ಬೇಕಾದದ್ದು ತಿನ್ನುತ್ತ, ಆದ್ರೂ ಸಹಿತ ಮಾತು ಕೇಳೋದಿಲ್ಲ. ಹಂಗಾದ್ರೆ ಏನ್ ಒಲಿವನು? ಹಂಗಾದ್ರೆ ಪರಮಾತ್ಮ ಒಲಿಬೇಕಂತಂದ್ರೆ ಹೆಂಗಪ್ಪ? ನಾವೆಲ್ಲರೂ ಇಲ್ಲಿ ಈ ಭೂಮಿಗೆ ಜನ್ಮಿಸಿದ್ದು ಆ ಪರಮಾತ್ಮನನ್ನು ಒಲಿಯಲಿಕ್ಕೆ ಬಂದಿವಿ ನಾವು. ಹಂಗ ಹುಟ್ಟಿದ್ವಿ, ಬೆಳೆದ್ವಿ, ಸತ್ವಿ ಅಂತಂದ್ರ ಈ ಜನ್ಮಕ್ಕ ಹಾನಿ ಮಾಡಾಕತ್ತೀವಿ ನಾವು. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಜನ್ಮಾಂತರದಲ್ಲಿ ಬಂದೆ ಬಂದೆ ಭಾರದ ಭವಂಗಳನ್ನು ಉಂಡೆ ಉಂಡೆ. ಇಲ್ಲಿ ಯಾರು ಸುಖದಿಂದ ಅದೀವಿ ನಾವು? ಯಾರು ಸುಖದಿಂದ ಬಾಳೆ ಮಾಡಿವ್ ನಾವು? ಒಮ್ಮೆರ ಸುಖದಿಂದ ಅದೀವ ನಾವು? ಒಮ್ಮೆರ ಆ ಪರಮಾತ್ಮನನ್ನು ನಮ್ಮ ಅಂತರೇಂದ್ರಿಯದಿಂದ ನೆನೆಸಿವ ನಾವು? ಮತ್ತು ನಾವು ನೆನೆಸುವುದೇ ಇಲ್ಲ. ನಾವು ಎಣಿಸೋದು ಹೆಣ್ಣು, ಹೊನ್ನು, ಮಣ್ಣು. ನಾವು ನೆನೆಸುದ ಹೆಣ್ಣು, ಹೊನ್ನು, ಮಣ್ಣು. ಮತ್ತ ಹಾಗಿರುವಾಗ ಎಂತ ಒಲಿವನು? ಹಂಗಾದ್ರೆ ನೀವು ದೇವ್ರಿಗೆ ದಿನಾಲು ಹೋಗ್ತೀವಿ, ಕೈ ಮುಗಿತೀವಿ ನಾವು. ಮತ್ತವ ಒಲಿಬೇಕಂದ್ರೆ ನಾವು ಏನ್ ಮಾಡಬೇಕು? ಕರಣತ್ರಯದ ದೋಷ ಮೀರೆ ಕಾಯ, ವಾಚ, ಮನಸ್ಸ, ಇವು ಮೂರು ನಮ್ಮ ಪರಿಶುದ್ಧವಾಗಿ ಇಟ್ಕೋಬೇಕು ನಾವು. ಕಾಯದಿಂದ ಎಂದ್ರೆ ನಾವು ಪರಿಶುದ್ಧವಾಗಿ ಇಟ್ಕೊಂಡಿವೇನು? ಏನು ಇಲ್ಲ. ಪರವಧುವಿನ ಕೂಟ, ಅನ್ಯರ ವಿತ್ತಾಪ, ಇನ್ನೊಬ್ಬರದ ಹಣ ದೋಚುದು, ಕುತಂತ್ರವಾಗಿ ಹೋಗುದು. ಮತ್ತ ಈ ರೀತಿ ಆದಂತ ನಮ್ಮ ನಡವಳಿಕೆ ಆತಂದ್ರ ಎಂತ ಒಲಿವನು ಪರಮಾತ್ಮ? ಒಲಿಬೇಕಂತಂದ್ರ ನಾವು ಏನನ್ನ ಮಾಡಬೇಕು, ಏನನ್ನ ಸಾಧಿಸ್ಬೇಕು?
ಮೊದಲು ನಮ್ಮ ಮನಸ್ಸು ನಿರ್ಮಲವಾಗಿರಬೇಕು, ತದನಂತರ ನಮ್ಮ ದೇಹವು ಪರಿಶುದ್ಧವಾಗಿರಬೇಕು. ಅನ್ಯರ ವಿತ್ತಾಪ, ದುಡಿಲಾರ್ದ ಅನ್ನ ಕುದಿಬೇಕಂತಂದ್ರ ನಾವು ದುಡಿದದ್ದ ಫಲದ ಬೆವರಿನಿಂದ ಅದು ಕುದಿಬೇಕು ಅನ್ನ. ಇನ್ನೊಬ್ಬರದ ದೋಚಿದ ಹಣದ ಬೆವರ ಅವರ ಬೆವರಿನಿಂದದು ಅನ್ನ ಕುದಿಬಾರದು. ಅದಕ್ಕೆ ಕಾಯ ಅಂತ ಹೇಳಿದ್ರು. ಮತ್ತು ವಾಚ, ಉಚಿತವಲ್ಲದ ಮಾತು. ಒಟ್ಟು ಒಬ್ರು ನಾಲ್ಕು ಮಂದಿ ಹಿರಿಯರು ಮಾತಾಡಕತ್ತಾರ ಅಂತಂದ್ರೆ ಏನೇನಾರ ಅಡ್ಡ ಮಾತಾಡೋದು, ಏನೇನಾರ ಅಡ್ಡ ಮಾತಾಡೋದು, ಮತ್ತೆ ಚಾಡಿ ಹೇಳೋದು, ಇತ್ತಾಗಿಂದ ಒಯ್ದು ಅಲ್ಲಿ ಹೇಳೋದು, ಅಲ್ಲಿಗೆ ಒಯ್ದು ಇಲ್ಲಿ ಹೇಳೋದು. ಇದು ಎಂದ್ರ ಬಿಟ್ಟಿವೆ ನಾವು, ಹುಟ್ಟು ಗುಣ ಆಗ್ಯಾವ ಇವೆಲ್ಲ ನಮ್ಮ. ಮತ್ತಿದು ಕಳಿಯೋದು ಹೆಂಗ? ಕಳಿಬೇಕಂತಂದ್ರ ಇಂಥ ಎಲ್ಲ ಶರಣರ ಜ್ಞಾನಿಗಳ ಮಾತು ಅವರ ಪಾದಕ್ಕೆ ನಾವು ಬಿದ್ರ ನಮ್ಮ ಶರೀರ ಈ ಕಾಯ ಮತ್ತು ವಾಚ ಪರಿಶುದ್ಧ ಆಗುತ್ತೆ. ನಾವಿಲ್ಲಿ ಬರುದ ಪರಿಶುದ್ಧ ಆಗ್ಲಿಕ್ಕೆ ಬರ್ತೀವಿ ನಾವು. ಅದು ಕಲ್ಲಿಗೆ ಹೋಗಿ ಕೈ ಮುಗಿದ್ರ ಅದು ಕಲ್ಲೇನ ಅನ್ನತ್ತಂತಂದ್ರ, ಒಬ್ಬ ಶಿಲ್ಪಿ ನನಗ ಗಾಯಗೊಳಿಸ್ಯಾನ, ಮೈ ತುಂಬ ಗಾಯಗೊಳಿಸಿದ್ದಕ್ಕ ನೀ ಬಂದ್ ನನ್ನ ಕೈ ಮುಗ್ಯಾಕತ್ತಿ ಅಂತ. ಹಂಗ ಆ ಗುರುವಿನ ಇಂಥ ಜ್ಞಾನಿಗಳ ಮಾತುಗಳು ನಮ್ಮ ಮನಸ್ಸಿನಲ್ಲಿ ಗಾಯ ಆಗ್ಬೇಕು. ಅವರ ಮಾತು ಹೆಂಗಿರ್ತಾವ ಅಂತಂದ್ರ, ಅವರ ತತ್ವಗಳು ಯಾವ ರೀತಿ ಇರ್ತಾವ ಅಂತಂದ್ರ ಮುಂದೆ ಹುಟ್ಲಾರ್ದಂಗ ಮಾಡೋ ಇರ್ತಾವ ಅವರು. ನಾವು ವಾಸನೆಯಿಂದ ಬಂದೀವಿಲ್ಲೇ ಈ ಜನ್ಮಕ್ಕೆ ಬರ್ಬೇಕಂತಂದ್ರ. ಹೆಂಗ ಒಂದು ಗೋಧಿ ಮೂಗು ನಾವು ಕಟ್ ಮಾಡಿದೇವು ಅಂತಂದ್ರ, ಬಿತ್ತಿದ್ವಿ ಅಂತಂದ್ರ ಅದು ಹುಟ್ಟುತ್ತನ? ಹುಟ್ಟುದಿಲ್ಲ. ಹಂಗ ನಮ್ಮ ಮೂಗಿನಲ್ಲಿ ಇರ್ತಕ್ಕಂತ ಆ ವಾಸನೆಗಳು ಕಳಿಬೇಕಾಗೈತ್ ನಾವು. ಅವು ಕಳಿಬೇಕಂತಂದ್ರ ಯಾರಿಗೆ ಶರಣ ಹೋಗ್ಬೇಕು ನಾವು? ಇಂಥ ಮಹಾ ಜ್ಞಾನಿಗಳಿಗೆ, ಇಂಥ ಪರಿಶುದ್ಧವಾದ ಮನಸ್ಸಿನ ಉಳ್ಳವ್ರಿಗೆ ಹೋದ್ರೆ ಮಾತ್ರ ನಮ್ಮ ವಾಸನೆಗಳು ಕಳೆಯುತ್ತವೆ. ಹಾಗೆ ಕಾಯ, ವಾಚ ಮತ್ತು ಮನಸ್ಸ. ಮನಸ್ಸನ್ನು ಸರಿಯಾಗಿ ಇಟ್ಕೋಬೇಕು ನಾವು. ಮನಸ್ಸಿನೊಳಗೆ ಏನ್ ತುಂಬಿವಿಲ್ಲ ಅಂತಂದ್ರ ಯಾವೂ ಬೇಕಾಗುದಿಲ್ಲ, ಅವನ್ನು ತುಂಬ್ಯಾಕತ್ತೀವಿ ನಾವು. ಮುಂದಿನ ಜನ್ಮ ಏನೈತಪ್ಪ, ಹಿಂದ ನಾ ಏನಿದ್ಯಾ, ಈಗೇನದೀನಿ, ಆ ವಿಚಾರ ನಮ್ಮಲ್ಲಿ ಬರುವುದೇ ಇಲ್ಲ. ಕೇವಲ ಮನಸ್ಸು ಎಳಿತೈತಿ, ಅವು ಯಾವೂ ಹೊರಗಿಲ್ಲ.
ನಮಗ ಕಾಡು ಯಾವ ಹೊರಗಿಲ್ಲ, ಅವು ಎಲ್ಲ ನಮ್ಮೊಳಗ ಅದಾವ. ಕಾಮ, ಕ್ರೋಧ, ಮೋಹ, ಲೋಭ, ಮತ್ಸರ ಇವು ಎಲ್ಲ ನಮ್ಮಲ್ಲೇನ ಅದಾವು. ನಾವೇನ್ ತಿಳಿತೀವಿ? ಅವ್ರಲಿದ್ದ ಕೆಟ್ವಿ, ಇವ್ರಲಿದ್ದ ಕೆಟ್ವಿ, ಅವ್ರು ಹಾಳು ಮಾಡಿದ್ರು. ಯಾರಿಗೆ ಯಾರು ಹಾಳು ಮಾಡೋದಿಲ್ಲ. ನೀನ ಸರಿಯಾಗಿ ಇದ್ದೆ ಅಂತಂದ್ರೆ ಯಾರೇನು ಹಾಳು ಮಾಡಕ್ ಬರ್ತದೆ ನನಗ? ಯಾರು ಬರುದಿಲ್ಲ. ಅದಕ್ಕ ಮನಸ್ಸು ತೃಪ್ತಿಯಾಗಿ ಆ ದೇವರ ಭಜನೆ ದಿನವೂ ಸ್ವಲ್ಪ ಒಂದು ಎರಡು ನಿಮಿಷ ನಾಮಸ್ಮರಣೆ ಮಾಡ್ರಿ ನೀವು. ಎರಡು ನಿಮಿಷ ನಾಮಸ್ಮರಣೆ ಮಾಡಿದ್ರೆ ಮುಂದೆ ನೀವು ಹುಟ್ಟಿಲ್ದಂಗ ಹಾಕಿರಿ ಅಂತಂದು ಎರಡು ಮಾತನಾಡಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ.